youtube channel create ಮಾಡೋಕ್ಕೆ ಫಸ್ಟು ಜಿಮೇಲ್ನ ಓಪನ್ ಮಾಡ್ಕೋಬೇಕು. ಇಲ್ಲಿ ಆ್ಯಡ್ ಅನದರ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಗೂಗಲ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ my personal use ಅಂತ ಕೊಡಬೇಕು. ನೆಕ್ಸ್ಟ್ ಇಲ್ಲಿ ನಮ್ಮ ನೇಮ್ ಆದರೂ ಕೊಡ್ಬೋದು, ಇಲ್ಲ ಚಾನಲ್ಗೆ ನಾವು ಏನಾದರೂ ನೇಮ್ ಕೊಡ್ತೀವಿ ಅಂದರೆ ಅದನ್ನು ಸಹ ಕೊಡ್ಬೋದು. ಇಲ್ಲಿ ಸರ್ ನೇಮ್ ಇರುತ್ತೆ, ಅದು ಆಪ್ಷನಲ್ಲು. ನೆಕ್ಸ್ಟ್ ಅಂತ ಕೊಡಿ. ಈಗ ನಮ್ಮದು ಡೇಟ್ ಆಫ್ ಬರ್ತ್ ಮತ್ತು ಜೆಂಡರ್ನ ನಾವು ಫಿಲ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕೆಳಗಡೆ ಇದೆಯಲ್ಲ ಅಲ್ಲಿ, ಇಲ್ಲಿ ನಮ್ಮದು ಕ್ರಿಯೇಟ್ ಎ ಜಿಮೇಲ್ ಅಡ್ರೆಸ್ ಅಂತ ಇರುತ್ತೆ. ಇಲ್ಲಿ ನೀವು ನಿಮ್ಮ ನೇಮ್ ಆದರೂ ಕೊಡ್ಬೋದು, ಇಲ್ಲ ಚಾನಲ್ ನೇಮ್ ಆದರೂ ಕೊಡ್ಬೋದು. ಆಮೇಲೆ ಜಸ್ಟ್ ಒಂದು ಫೋರ್ ಫೈವ್ ನಂಬರ್ಸ್ನ ಆ್ಯಡ್ ಮಾಡಿ ಜಿಮೇಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ user name is taken, try another ಅಂತಿದೆ. ಬೇರೆ ಯಾರಾದರೂ ತೊಗೊಂಡಿರ್ತಾರೆ ಈ ಥರ ನೇಮ್ನೇ, ಜಸ್ಟ್ ನಾವು ಬೇರೆ ಏನಾದರೂ ಆ್ಯಡ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ. ಸ್ಟಾರ್ಟಿಂಗ್ ಒಂದು ಬಿಗ್ ಲೆಟರ್ ಕೊಟ್ಬಿಟ್ಟು ಒಂದು ಟು ತ್ರೀ ನಂಬರ್ಸ್ನು ಆ್ಯಡ್ ಮಾಡಬೇಕು ಲೆಟರ್ಸ್ ಜೊತೆ. ನೆಕ್ಸ್ಟ್ ಅಂತ ಕೊಡಿ. ಪಾಸ್ವರ್ಡ್ ಸೇವ್ ಆಗಿದೆ. ಇಲ್ಲಿ ಆ್ಯಡ್ ಫೋನ್ ನಂಬರ್ ಅಂತಿದೆ. ನೀವು ಬೇಕಾದರೆ ಎಸ್ ಅನ್ I M N ಅಂತ ಕೊಡ್ಬೋದು, ಸ್ಕಿಪ್ ಅಂತನಾದರೂ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡಿ, ಆಲ್ರೆಡಿ ನಮ್ಮದು ಜಿಮೇಲ್ ಕ್ರಿಯೇಟ್ ಆಗಿದೆ. ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ನೋಡಿ, ಪ್ರೈವಸಿ ಆ್ಯಂಡ್ ಟರ್ಮ್ಸ್ ಅಂತ ಇರುತ್ತೆ. ಮೋರ್ ಆಪ್ಷನ್ಗೆ ಹೋಗಿ ಇದು ನೀವು ಬೇಕಾದರೆ ಓದ್ಕೋಬೋದು, ಇಲ್ಲ I agree ಅಂತ ಕೊಡಿ. ನೋಡಿ, ಇಷ್ಟೇ ಜಿಮೇಲ್ ಅಡ್ರೆಸ್ ಕ್ರಿಯೇಟ್ ಆಗಿದೆ ನಮ್ಮದು ಇವಾಗ. ಇಷ್ಟೇ ಜಿಮೇಲ್ ಅಡ್ರೆಸ್ ಕ್ರಿಯೇಟ್ ಮಾಡೋದು, ಇದು ಬಿಡಿ. ನೆಕ್ಸ್ಟ್ youtube channel ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಆಲ್ರೆಡಿ ಬೇರೆ ಚಾನಲ್ ಇದೆ ನಂದು ಆಲ್ಮೋಸ್ಟ್ ಆಲ್ರೆಡಿ. ಈಗ ಯು ಅಂತಿದೆ ಅಲ್ವಾ ಲಾಸ್ಟಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಸ್ವಿಚ್ ಅಕೌಂಟ್ ಅಂತ ಇದೆ ಇಲ್ಲಿ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪ್ರೊಫೈಲ್ ಇದೆಯಲ್ಲ ಅದ್ರ ಕೆಳಗಡೆ ಇದೆ. ಇಲ್ಲಿ ನಮ್ಮದು ಬೇರೆ ಬೇರೆ ಅಕೌಂಟ್ಸ್ ಇರುತ್ತೆ. ನೀವು ಇವಾಗ ಕ್ರಿಯೇಟ್ ಮಾಡಿರ್ತಕ್ಕಂಥ ಅಕೌಂಟ್ನ ಜಿಮೇಲ್ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡಿ. ನೀವೇನು ನೇಮ್ ಕೊಟ್ಟಿರ್ತೀರೋ ಅದಿರುತ್ತೆ. ಓಕೆ ಕೊಟ್ಟಮೇಲೆ ಇಲ್ಲಿ ಮತ್ತೆ ಯುಗೆ ಹೋಗಿ, ಯು ಅಂತ ಇರುತ್ತಲ್ವ ಆಪ್ಷನ್ಗೆ ಹೋಗಿ, ಇಲ್ಲಿ ನೋಡಿ, ಇಲ್ಲಿ ಕ್ರಿಯೇಟ್ ಎ ಚಾನಲ್ ಅಂತ ಆ್ಯರೋ ಮಾರ್ಕ್ ತೋರಿಸಿದೆ ಅಲ್ವಾ, ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮದು ಪ್ರೊಫೈಲ್ ಪಿಕ್ಚರ್, ನೀವೇನು ಬೇಕಾದರೂ ಪ್ರೊಫೈಲ್ ಕೊಡ್ಬೋದು, ನಿಮ್ಮ ಫೋಟೋನಾದರೂ ಕೊಡ್ಬೋದು, ಇಲ್ಲ ಬೇರೆ ಏನಾದರೂ ಇಮೇಜ್ ಕೊಡ್ಬೋದು. ಇಲ್ಲಿ ನೇಮ್ ಇರುತ್ತೆ, ನಿಮ್ಮ ನೇಮ್ ಆದರೂ ಚಾನಲ್ ನೇಮ್ ಆದರೂ ಏನಾದರೂ ಕೊಡ್ಬೋದು. ಇಲ್ಲ ಹ್ಯಾಂಡಲ್ ಅಂತ ಇರುತ್ತೆ, ನೀವು ಎಡಿಟ್ ಮಾಡ್ಕೋಬೋದು. ಇಲ್ಲ ಅದೇ ಇರಲಿ ಅಂದರೆ ಅದೇ ಇರಲಿ. ಇಲ್ಲಿ ನೋಡಿ ಹ್ಯಾಂಡಲ್, ಇದು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಇದು ಹ್ಯಾಂಡಲ್ ಅಂತ ಇರುತ್ತಲ್ವ, ಇದನ್ನು ನಾವು ಲಿಂಕನ್ನು ಕಾಪಿ ಮಾಡಿಕೊಂಡು ನಾವು youtube channel ಲಿಂಕನ್ನು ನಾವು ಶೇರ್ ಮಾಡ್ಬೋದು ಇದು. ಸೊ ಹಾಗಾಗಿ ನಿಮಗೆ ಅದೇ ಬೇಕಂದರೆ ಸೇವ್ ಅಂತ ಕೊಡಿ. ಸೇವ್ ಆಗಿದೆ. ಇಲ್ಲಿ ಕೆಳಗಡೆ ಕ್ರಿಯೇಟ್ ಚಾನಲ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ನೋಡಿ, ಇವಾಗ youtube channel ಕ್ರಿಯೇಟ್ ಆಗಿದೆ. ಇವಾಗ ನಾವು ಯಾವ ಥರ ವಿಡಿಯೋನ ಎಡಿಟ್ ಮಾಡೋದು, ಯಾವ ಥರ ನಾವು ಮ್ಯೂಸಿಕ್ನ ತೊಗೊಳ್ಳೋದೆಲ್ಲ ನೋಡೋಣ ಬನ್ನಿ. ಜಸ್ಟ್ ಇವಾಗ ಯೂಟ್ಯೂಬ್ ಸ್ಟುಡಿಯೋ ಇನ್ಶಾಟ್ಗೆ ಹೋಗೋಣ. ಇಲ್ಲಿ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ನಾನೊಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದು ಯಾವ ಥರ ಎಡಿಟ್ ಮಾಡೋದಂತ ನೋಡೋಣ ಬನ್ನಿ. ನ್ಯೂಗೆ ಹೋಗ್ಬಿಟ್ಟು ಇಲ್ಲಿ ಒಂದು ವಿಡಿಯೋ ತೊಗೊಳ್ತೀನಿ ನೋಡಿ, ಯಾವ ಥರ ಎಡಿಟ್ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಇನ್ಶಾಟ್ ಅನ್ನೋ ಒಂದು ಲೋಗೋ ಕಾಣಿಸ್ತಿದೆಯಲ್ಲ, ಅದನ್ನು ಸಹ ನಾವು ರಿಮೂವ್ ಮಾಡ್ಕೋಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೀ ರಿಮೂವ್ ಅಂತ ಬರುತ್ತೆ, ಅದು ರಿಮೂವ್ ಆಗುತ್ತೆ. ನೆಕ್ಸ್ಟ್ ನಾವು ಇಲ್ಲಿ ಆಪ್ಷನ್ ನೋಡಿ, ಇಲ್ಲಿ ತುಂಬ ಇರುತ್ತೆ. ಇದನ್ನ ನೀವು ಓಪನ್ ಮಾಡಿಕೊಂಡ್ರೆ ಇದರಲ್ಲೆಲ್ಲ ನಿಮಗೆ ಅರ್ಥ ಆಗುತ್ತೆ, ತುಂಬ ಈಸಿಯಾಗಿರುತ್ತೆ ಇನ್ಶಾಟಲ್ಲಿ. ಇಲ್ಲಿ ನೋಡಿ, ತುಂಬ ಮ್ಯೂಸಿಕ್ನ ಆ್ಯಡ್ ಮಾಡ್ಕೋಬೋದು, ಕ್ರಾಪ್ ಮಾಡ್ಕೋಬೋದು, ವಾಲ್ಯೂಮ್ನು ಸಹ ನಾವು ಮ್ಯೂಟ್ ಮಾಡಿಕೊಂಡು ನಮಗೆ ನೀಟಾಗಿ ಇದಾಗಿಲ್ಲ ಅಂದರೆ ಬೇರೆ ನಾವು ಈ ವಾಯ್ಸ್ ಅಂತ ಓನ್ ವಾಯ್ಸ್ ಕೊಡ್ಬೋದು. ಇಲ್ಲಿ ನೋಡಿ, ಕ್ರಾಪ್ ಆಪ್ಷನ್ ಇರುತ್ತೆ. ಇಲ್ಲಿ ಸಿಕ್ಸ್ಟೀನ್ ಬೈ ನೈನ್ ರೇಷಿಯೋ ಈ ಥರ ನಮ್ಗೆ ಯಾವುದು ಸೆಟ್ ಆಗುತ್ತೋ ಆ ಥರ ನಾವು ಫಿಲ್ ಮಾಡಿ ಫಿಟ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಟೆಕ್ಸ್ಟ್ ಬೇಕಾದ್ರೂ ಸಹ ಟೆಕ್ಸ್ಟ್ ಮೇಲೆ ಆ್ಯಡ್ ಮಾಡಿ ಇಲ್ಲಿ ಟೆಕ್ಸ್ಟ್ ನಾವೇನಾದರೂ ಸಹ ರೈಟಿಂಗ್ ಮಾಡ್ಕೋಬೋದು, ರೈಟ್ ಕ್ಲಿಕ್ ಮಾಡ್ಬೋದು. ನೆಕ್ಸ್ಟು ಆಡಿಯೋ, ಆಡಿಯೋ ಹೋಗ್ಬಿಟ್ಟು ಇಲ್ಲಿ ನೋಡಿ ಮೈ ಮ್ಯೂಸಿಕ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮ್ಮದು ಗ್ಯಾಲರಿಲಿ ಸೇವ್ ಆಗಿರ್ತಕ್ಕಂಥ ಆಡಿಯೋಗಳಿರುತ್ತೆ. ಇದನ್ನಾದರೂ ಸಹ ನಾವು ಯೂಸ್ ಮಾಡ್ಕೋಬೋದು. ನಾವು ಮ್ಯೂಸಿಕ್ ಕೊಡ್ತೀವಿ ಅಂದರೆ, ಇಲ್ಲ ನೀವು ಓನ್ ವಾಯ್ಸ್ ಕೊಡ್ತೀವಿ ಅಂದರೆ ಇಲ್ಲಿ ರೆಕಾರ್ಡ್ ಅಂತ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನೀವು ಏನಾದರೂ ಮಾತಾಡ್ಬೋದು, ಇಲ್ಲ ನೀವು ಓನ್ ವಾಯ್ಸ್ ಏನಾದರೂ ರೆಕಾರ್ಡ್ ಮಾಡ್ಕೋಬೋದು. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫಸ್ಟು ತ್ರೀ ಸೆಕೆಂಡ್ ಕೌಂಟ್ ಆಗುತ್ತೆ, ಅದಾದಮೇಲೆ ನಿಮ್ಮ ರೆಕಾರ್ಡ್ನ ಸ್ಟಾರ್ಟ್ ಮಾಡ್ಕೋಬೋದು. ಕಂಟಿನ್ಯೂ ಅಂತ ಕೇಳುತ್ತೆ.
ಈಗ ವಾಯ್ಸ್ ಓವರ್ ಕೊಟ್ಟಾದಮೇಲೆ ನಾವು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಆಗಿದೆ. ಈಗ ನಾವು ವಿಡಿಯೋನ ಸೇವ್ ಮಾಡಿದ್ರೆ ಎಕ್ಸ್ಪೋರ್ಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋ ಸೇವ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯೂಟ್ಯೂಬ್ಗೆ ಯಾವ ಥರ ನಾವು ವಿಡಿಯೋನ ಅಪ್ಲೋಡ್ ಮಾಡೋದಂತ ತೋರಿಸ್ಕೊಡ್ತೀನಿ.